ಎಲ್ಲರಿಗೂ ನಮಸ್ಕಾರ. Sankalp Learning Solutions ಕಡೆಯಿಂದ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಮಮತಾ. ಇವತ್ತು N M M S exam ನ ಹನ್ನೊಂದನೇ ಟಾಪಿಕ್ dice ಅಥವಾ ದಾಳದ ವಿರುದ್ಧ ಮುಖಗಳು, the opposite faces of a dice. ಅದರ opposite faces ನ ನಂಬರ್ಸ್ ಅನ್ನ ನೋಡೋಣ. ಅದರ ಮೇಲಿನ ಪ್ರಶ್ನೆಗಳನ್ನ ನಾವು ಸಾಲ್ವ್ ಮಾಡಕ್ಕೆ ಟ್ರೈ ಮಾಡೋಣ ಇವತ್ತು. ಓಕೆ, ಸೊ ದಾಳದಲ್ಲಿ ದಾಳದಲ್ಲಿ dice ಅಲ್ಲಿ ಆರು ಮುಖಗಳಿರುತ್ತೆ. ಎರಡು ಈ ಕಡೆ, ಎರಡು ಈ ಕಡೆ, ಒಂದ್ ಮೇಲೆ ಕೆಳಗೆ, ಸರಿಯಲ್ಲ? ಮೂರು ಫೇಸಸ್ ಮಾತ್ರ ಕಾಣಿಸುತ್ತೆ ನಾವು ಅದನ್ನ ಪೇಪರ್ ಅಲ್ಲಿ ಬರ್ದಾಗ. When we sketch the dice on a paper, we can see only three faces. ಓಕೆನಾ? Each face of the dice has four adjacent faces. ಅಂದ್ರೆ ಏನು, ಯಾವ್ದಾದ್ರು ಒಂದ್ ಮುಖ ತಗೊಂಡ್ರೆ ಅದಕ್ಕೆ ನಾಲ್ಕು ಅಡ್ಜಸೆಂಟ್ ಮುಖಗಳಿರುತ್ತೆ. ಇದೊಂದು, ಇದೊಂದು, ಮೇಲೊಂದು, ಕೆಳಗೊಂದು. ಪಾರ್ಶ್ವ ಮುಖಗಳು ನಾಲ್ಕು ಪಾರ್ಶ್ವ ಮುಖಗಳಿರುತ್ತೆ, ಫೋರ್ ಅಡ್ಜಸೆಂಟ್ ಫೇಸಸ್. ಒಂದು ಫೇಸ್ ಮಾತ್ರ ಆಪೋಸಿಟ್ ಆಗಿರುತ್ತೆ ಯಾವ್ದಾದ್ರು ಒಂದು ಮುಖ ತಗೊಂಡ್ರೆ ಡೈಸ್ಗೆ. ಆಮೇಲೆ sum of any two adjacent faces in a general dice will be seven. ಈಗ ಎರಡು ತರದ dice ಇರುತ್ತೆ. ಒಂದು ಸಾಮಾನ್ಯ dice ಅಂದ್ರೆ ಜನರಲ್ dice, ಇನ್ನೊಂದು ನಿರ್ದಿಷ್ಟ dice ಅಥವಾ ಸ್ಟ್ಯಾಂಡರ್ಡ್ dice. ಸೊ ನಮ್ ಅಂಗಡಿಯಲ್ಲಿ ಸಿಗೋದು ಯಾವ ತರ dice? ಅದು ಸ್ಟ್ಯಾಂಡರ್ಡ್ dice, ನಿರ್ದಿಷ್ಟ dice. ಏನಾಗುತ್ತೆ ನಿರ್ದಿಷ್ಟ dice ಅಲ್ಲಿ, ಸ್ಟ್ಯಾಂಡರ್ಡ್ dice ಅಲ್ಲಿ ಎರಡು opposite ಮುಖಗಳ ಮೊತ್ತ ಸಮ್ ಎಷ್ಟಾಗುತ್ತೆ? ಸೆವೆನ್ ಆಗುತ್ತೆ ಟೋಟಲ್. ಸೊ ಒನ್ opposite ಏನಿರುತ್ತೆ? ಸಿಕ್ಸೇ ಇರುತ್ತೆ. ಆಮೇಲೆ ಫೋರ್ opposite ಏನಿರುತ್ತೆ? ಫೋರ್ opposite ಸೆವೆನ್ ಆಗ್ಬೇಕಾದ್ರೆ ತ್ರೀ ಇರುತ್ತೆ. ಆಮೇಲೆ ಟೂ opposite ಫೈವ್ ಇರುತ್ತೆ. ಸೊ ಅದು ಸ್ಟ್ಯಾಂಡರ್ಡ್ dice, ನಿರ್ದಿಷ್ಟ dice. ಬಟ್ ನಮ್ಗೆ ಪ್ರಶ್ನೆ ಕೊಡೋದ್ರಲ್ಲಿ ಆ ತರ dice ಇರ್ಬೇಕಂತ ಏನೂ ಇಲ್ಲ. ಅದು ಜನರಲ್ dice ಆಗಿರ್ಬೋದು, ಅಂದ್ರೆ ಸಾಮಾನ್ಯ dice. ಅದಕ್ಕೆ opposite face ಯಾವುದು ಸೆವೆನ್ ಇರಲ್ಲ, ಇರ್ಬೋದು ಅಥವಾ ಇರಲ್ಲ. ಯಾವ್ದಾದ್ರು ಎರಡು ಮುಖಗಳ ಪಾರ್ಶ್ವ ಮುಖಗಳ ಸೈಡ್ ಫೇಸಿಂಗ್ dice ನ ಮುಖಗಳ ಮೊತ್ತ ಸೆವೆನ್ ಆದ್ರೆ ಅದನ್ನ ನಾವು ಸಾಮಾನ್ಯ dice ಅಥವಾ ಜನರಲ್ dice ಅಂತ ಕರಿಬಹುದು. ಆಮೇಲೆ ಒಂದೇ dice ನ ಚಿತ್ರದಲ್ಲಿ ಎರಡು opposite ಫೇಸ್ಗಳು ಕಾಣುದಿಲ್ಲ. ಸೊ ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ ನಾವು ಪ್ರಶ್ನೆ ಸಾಲ್ವ್ ಮಾಡುವಾಗ. ಯಾವ್ದಾದ್ರು ಚಿತ್ರದಲ್ಲಿ opposite faces ಒಂದೇ ಕೊಟ್ಟಿದ್ರೆ ಆ ಚಿತ್ರ ತಪ್ಪಾಗುತ್ತೆ. ಆಮೇಲೆ if two numbers are same in two different positions of the same dice, then the other two different numbers will be on opposite faces. So ಏನಂತಿದ್ದಾರೆ ಇಲ್ಲಿ, ಹೀಗೆ dice ನ ಚಿತ್ರ ಬರ್ಕೊಂಡ್ರೆ ಇಲ್ಲಿ ಒಂದು ನಂಬರ್, ಇಲ್ಲಿ ಒನ್ ಒನ್ ಇದ್ದು, ಇಲ್ಲಿ ಟೂ ಟೂ ಇದ್ರೆ, ಇಲ್ಲಿ ತ್ರೀ ಫೋರ್ ಇದ್ರೆ, ಸರಿನಾ? ಇಲ್ಲಿ ತ್ರೀ ಫೋರ್ ಇದ್ರೆ, ಸೊ ಎರಡು ನಂಬರ್ ಸೇಮ್ ಇದೆ, one two one two same ಇದೆ. ಹೀಗಿದ್ದಾಗ ಈ ಎರಡು ನಂಬರ್ಸ್ ತ್ರೀ ಮತ್ತೆ ಫೋರ್, ಮಿಕ್ಕಿರೋ ಎರಡು ನಂಬರ್ಸ್ ಏನಾಗುತ್ತೆ? ಆಪೋಸಿಟ್ ಫೇಸ್ ನಲ್ಲಿ ಇರುತ್ತೆ. ತ್ರೀ ಫೋರ್ ಏನಾಗುತ್ತೆ? opposite ಫೇಸ್ ನಲ್ಲಿ ಇರುತ್ತೆ, ವಿರುದ್ಧ ಮುಖದಲ್ಲಿ ಇರುತ್ತೆ. ಅದನ್ನ ಇಲ್ಲಿ ಹೇಳ್ತಿರೋದು. ಎರಡು ನಂಬರ್ಸ್ ಎರಡು ಡಿಫ್ರೆಂಟ್ ಪೊಸಿಷನ್ ನ dice ಅಲ್ಲಿ ಸೇಮ್ ಇದ್ರೆ ಮಿಕ್ಕಿರೋ ನಂಬರ್ ವಿರುದ್ಧ ಮುಖದಲ್ಲಿ ಇರುತ್ತೆ, opposite ಫೇಸ್ ಆಗಿರುತ್ತೆ. ಆಮೇಲೆ if one number is same in different positions of dice, then we use clockwise rule. So ಈ ರೂಲ್ ಕೂಡ ತುಂಬಾ ಇಂಪಾರ್ಟೆಂಟ್. ಗಡಿಯಾರದ ದಿಕ್ಕಿನ ರೂಲ್ ಅಂತ ಹೇಳ್ತೀವಿ ಅದನ್ನ, ಕ್ಲಾಕ್ ವೈಸ್ ರೂಲ್. ಏನಕ್ಕೆ ಯೂಸ್ ಮಾಡ್ತೀವಿ? ಯಾವ್ದಾದ್ರು ಒಂದು ನಂಬರ್ ಸೇಮ್ ಇದ್ರೆ, ಎರಡು ಚಿತ್ರದಲ್ಲಿ, ಎರಡು dice ನ ಚಿತ್ರದಲ್ಲಿ ಯಾವ್ದಾದ್ರು ಒಂದು ನಂಬರ್ ಒಂದೇ ಇದ್ರೆ ಎರಡರಲ್ಲೂ ನಾವು ಕ್ಲಾಕ್ ವೈಸ್ ರೂಲ್ ಯೂಸ್ ಮಾಡ್ಬೇಕು. ಅದು ಹೇಗ್ ಯೂಸ್ ಮಾಡ್ಬೇಕಂತ ನಾನು ಪ್ರಶ್ನೆ ಬಂದಾಗ ಹೇಳ್ತೀನಿ. ಓಕೆ, ಇಲ್ಲಿ ನೋಡಿ, ಇದಕ್ಕೆ ಕ್ಲಾಕ್ ವೈಸ್ ರೂಲ್ ಅಪ್ಲೈ ಮಾಡೋಣ. ಇಲ್ಲಿ ಏನಾಗ್ತಿದೆ? ಒನ್ ನಂಬರ್ ಸೇಮ್ ಇದೆ, ತ್ರೀ ಮತ್ತೆ ತ್ರೀ ಸೇಮ್ ಇದೆ, ಸರಿ ಅಲ್ಲ? ಓಕೆ, ತ್ರೀ ಮತ್ತೆ ತ್ರೀ ಸೇಮ್ ಇದ್ರೆ ಕ್ಲಾಕ್ ವೈಸ್ ನಾವು ತ್ರೀ ಇಂದ ಸ್ಟಾರ್ಟ್ ಮಾಡಿ ಹೀಗೆ ಹೋಗ್ಬೇಕು. ಇದು ಗಡಿಯಾರದ ದಿಕ್ಕು ಕ್ಲಾಕ್ ವೈಸ್. ಹಾಗೆ ಹೋದ್ರೆ ತ್ರೀ ಬರುತ್ತೆ, ಆಮೇಲೆ ಸಿಕ್ಸ್ ಬರುತ್ತೆ, ಆಮೇಲೆ ಒನ್ ಬರುತ್ತೆ. ಇಲ್ಲಿ ಕ್ಲಾಕ್ ವೈಸ್ ಹೋದ್ರೆ ಏನಾಗುತ್ತೆ? Three two one, sorry three five two, ಸರಿ ಅಲ್ಲ? ಸೊ ಇವಾಗ ಸಿಕ್ಸ್ ಮತ್ತೆ ಫೈವ್ ಏನಾಗುತ್ತೆ? opposite faces ಅಲ್ಲಿ ಇರುತ್ತೆ. ಒನ್ ಮತ್ತೆ ಟೂ opposite faces faces ಅಲ್ಲಿ ಇರುತ್ತೆ. ಯಾವ ನಂಬರ್ ಮಿಕ್ಕಿದೆ, ಬಿಟ್ಟು ಹೋಗಿದೆ ಇಲ್ಲಿ? ಒನ್ ಟೂ ತ್ರೀ ಫೋರ್ ಬಿಟ್ಟು ಹೋಗಿದೆ, ಸರಿ ಅಲ್ಲ? ಸೊ ಫೋರ್ ಮತ್ತೆ ತ್ರೀ ಏನಾಗುತ್ತೆ? opposite ಫೇಸ್ ಅಲ್ಲಿ ಬರ್ಬೇಕು. ಸೊ ಈಗ ಪ್ರಶ್ನೆ ಏನ್ ಕೇಳಿದ್ದಾರೆ? In the given dice which numbers will be opposite to six? Six ನ ಆಪೋಸಿಟ್ ಯಾವ್ದು ಇರುತ್ತೆ ಇಲ್ಲಿ? ಫೈವ್ ಇರುತ್ತೆ. ಓಕೆನಾ? ನೆಕ್ಸ್ಟ್ ಪ್ರಶ್ನೆ ನೋಡೋಣ. Three positions of the same dice are given below. Find the opposite number to five. Five ನ ವಿರುದ್ಧ ಮುಖದಲ್ಲಿ ಯಾವ ನಂಬರ್ ಇರುತ್ತೆ ಅಂತ ಪ್ರಶ್ನೆ. ಸೊ ಮತ್ತೆ ಇಲ್ಲಿ ಏನ್ ಯೂಸ್ ಮಾಡೋಣ? ಕ್ಲಾಕ್ ವೈಸ್ ರೂಲ್ ಯೂಸ್ ಮಾಡೋಣ. ಸೊ ಇಲ್ಲೂ ಫೈವ್ ಇದೆ, ಇಲ್ಲೂ ಫೈವ್ ಇದೆ, ಅದು ಒಂದೇ ನಂಬರು, ಇದು ಎರಡರಲ್ಲೂ ಸೇಮ್ ಇರೋದು. ಸೊ ಕ್ಲಾಕ್ ವೈಸ್ ಹೋದ್ರೆ ಹೇಗ್ ಹೋಗ್ಬೇಕು? ಹೀಗ್ ಹೋಗ್ಬೇಕು. ಇಲ್ಲಿ ಕ್ಲಾಕ್ ವೈಸ್ ಹೀಗ್ ಹೋಗ್ಬೇಕು. ಯಾವ ನಂಬರ್ಸ್ ಬರುತ್ತೆ? ಫೈವ್ ತ್ರೀ ಸಿಕ್ಸ್, ಇಲ್ಲಿ ಫೈವ್ ಫೋರ್ ಟು, ಸರಿ ಅಲ್ಲ? ಸೊ ಸಿಕ್ಸ್ ಟು ಆಪೋಸಿಟ್ ಆದ್ರೆ, ತ್ರೀ ಫೋರ್ ಆಪೋಸಿಟ್ ಆದ್ರೆ ಬಿಟ್ಟು ಹೋಗಿರೋ ನಂಬರ್ ಒನ್ ಅದು ಫೈವ್ ಗೆ ಆಪೋಸಿಟ್ ಇರ್ಬೇಕು, ಸರಿ ಅಲ್ಲ? ಸೊ ಆನ್ಸರ್ ಏನ್ ಬರುತ್ತೆ? ಒನ್ ಬರುತ್ತೆ. ನೀವ್ ಪ್ರಶ್ನೆ ಕೇಳ್ಬೋದಲ್ಲ, ಮ್ಯಾಮ್ ಇದು ಎರಡರಿಂದಾನೇ ನಮ್ಗೆ ಉತ್ತರ ಗೊತ್ತಾದ್ರೆ ಇದೇನಕ್ಕೆ ಕೊಟ್ಟಿದ್ದಾರೆ ಮೂರನೇ ಚಿತ್ರ? ಬೇಕಾಗಿಲ್ಲ ಅಲ್ಲ ಮೂರನೇ ಚಿತ್ರ.
ಸೊ ಯಾಕೆ ಕೊಟ್ಟಿದ್ದಾರೆ ಈ ಚಿತ್ರ? ಈಗ ಫೈವ್ ಮತ್ತೆ ಒನ್ ಆಪೋಸಿಟ್ ಫೇಸಸ್ ಅಂತ ಬಂತು ಈ ಎರಡರಿಂದ. ಸೊ ಇಲ್ಲೇನಾದ್ರೂ ಫೈವ್ ಕೊಟ್ಟಿದ್ರೆ ಇಲ್ಲಿ ಒನ್ ಬರ್ತಿದ್ರೆ ಆಗೇನಾಗುತ್ತೆ, ಉತ್ತರ ನಮ್ಮ ಉತ್ತರ ತಪ್ಪಾಗುತ್ತೆ. ಸೊ ಇದು ನಿರ್ದಿಷ್ಟವಾಗಿ ಖಚಿತವಾಗಿ ಆಪೋಸಿಟ್ ಫೇಸಸ್ ಅಂತ ಹೇಳ್ಬೋದಾ? ಇಲ್ಲ, ಇರ್ಬೋದು ಅಂತ ಮಾತ್ರ ಹೇಳ್ಬೋದು ಹೇಳ್ಬೋದು. ಸೊ ಇದನ್ನ ಮೂರನೇ ಚಿತ್ರ ಏನಕ್ಕೀಗ ವೆರಿಫೈ ಮಾಡ್ಕೊಳಕ್, ಇಲ್ಲಿ ಒನ್ ಜೊತೆ ಏನಾದ್ರೂ ಫೈವ್ ಇದೆಯಾ? ಫೈವ್ ಇದ್ರೆ ಆನ್ಸರ್ ತಪ್ಪಾಗುತ್ತೆ. ಸೊ ಒನ್ ಜೊತೆ ಫೈವ್ ಇಲ್ಲ, ಸರಿ ಅಲ್ಲ? So one opposite face five ಆಗಿರ್ಬೋದು, ಫೈವ್ ನ ಆಪೋಸಿಟ್ ಫೇಸ್ ಒನ್ ಆಗಿರ್ಬೋದು. ಸೊ ಅದಕ್ಕೆ ಒನ್ ಸರಿಯಾದ ಉತ್ತರ ಅಂತ ವೆರಿಫೈ ಮಾಡ್ಕೊಳಕ್ಕೆ ನಾವು ಮೂರನೇ dice ಅನ್ನ ಯೂಸ್ ಮಾಡ್ಬೋದು. ಬೇರೆ ತರನು ಸಾಲ್ವ್ ಮಾಡ್ಬೋದು. ಈ ಎರಡೇ ತಗೋಬೇಕಂತ ಏನು ಇಲ್ಲ. ಮೊದಲು ಎರಡು ಡೈಸೆ ತಗೋಬೇಕಾ? ಇಲ್ಲ, ಇದೇ ಎರಡನ್ನು ತಗೋಬಹುದು, ಸರಿ ಅಲ್ಲ? ಸೊ ಇಲ್ಲಿ ಏನಾಗ್ತಿದೆ, ಟೂ ಮತ್ತೆ ಟೂ ಸೇಮ್ ಬರ್ತಿದೆ. ಟೂ ಇಂದ ಕ್ಲಾಕ್ ವೈಸ್ ಹೋದ್ರೆ, ಹೀಗ್ ಹೋದ್ರೆ ಏನ್ ಬರುತ್ತೆ? ಟೂ ಫೈವ್ ಫೋರ್, ಆಮೇಲೆ ಟೂ ಒನ್ ತ್ರೀ. ನೋಡಿ ಇಲ್ಲಿ ಕೂಡ ಬಂತು, ಫೋರ್ ಮತ್ತೆ ತ್ರೀ ಆಪೋಸಿಟ್ ಅಂತ ಬಂತು, ಟೂ ಮತ್ತೆ ಫೈವ್ ಮತ್ತೆ ಒನ್ ಆಪೋಸಿಟ್ ಅಂತ ಬಂತು. ಆಮೇಲೆ ಮಿಕ್ಕಿರೋ ನಂಬರ್, ಬಿಟ್ಟು ಹೋಗಿರೋ ನಂಬರ್ ಟೂ ಮತ್ತೆ ಸಿಕ್ಸ್ ಆಪೋಸಿಟ್ ಅಂತ ಬರುತ್ತೆ. ಸೊ ಫೈವ್ ಗೆ ಆಪೋಸಿಟ್ ಕೇಳಿದ್ದಾರೆ, ಫೈವ್ ಗೆ ಆಪೋಸಿಟ್ ಒನ್ ಆಗುತ್ತೆ. ಅರ್ಥ ಆಯ್ತು ಅನ್ಕೊಂತೀನಿ. ಕ್ಲಾಕ್ ವೈಸ್ ರೂಲ್ ಹೀಗೆ ಯೂಸ್ ಮಾಡ್ಬೇಕು. ಓಕೆ, ಇಲ್ಲಿ ನೋಡಿ, in the given dice which letters will be opposite to the letter B. ಇಲ್ಲಿ ಯಾವ ಲೆಟರ್ ಕಾಮನ್ ಇದೆ? ಸಿ ಕಾಮನ್ ಇದೆ ನೋಡಿ. ಸಿ ಕಾಮನ್ ಇದ್ರೆ ಕ್ಲಾಕ್ ವೈಸ್ ಹೋದ್ರೆ ಏನಾಗುತ್ತೆ? ಸಿ ಎಫ್ ಬಿ, ಆಮೇಲೆ ಸಿ ಇ ಎ. ಸೊ ಬಿ ಗೆ ಆಪೋಸಿಟ್ ಏನ್ ಬರ್ತಿದೆ? ಎ ಬರ್ತಿದೆ. ಆನ್ಸರ್ ಆಗುತ್ತೆ ಎ. ನೆಕ್ಸ್ಟ್ ನೋಡಿ, ಮೂರು positions, three positions of the same dice are given. Observe these carefully, which colour will be opposite to black. Black ಗೆ ಆಪೋಸಿಟ್ ಯಾವ ಕಲರ್ ಅಂತ ಕೇಳಿದ್ದಾರೆ. ಸೊ ಈಗ ಇದ್ ಎರಡು ಯೂಸ್ ಮಾಡಿದ್ರೆ ಇಲ್ಲಿ ಯಾವ್ದು ಕಾಮನ್ ಇದೆ? ಬ್ಲಾಕ್ ಕಾಮನ್ ಇದೆ, ಸರಿಯಲ್ಲ? ಸೊ ಬ್ಲಾಕ್ ಕಾಮನ್ ಇದ್ರೆ ಇಲ್ಲಿಂದ ಕ್ಲಾಕ್ ವೈಸ್ ಹೋದ್ರೆ, ಇಲ್ಲಿಂದ ಕ್ಲಾಕ್ ವೈಸ್ ಹೋದ್ರೆ ಬ್ಲಾಕ್, ಪಿಂಕ್, ಯೆಲ್ಲೋ, ಆಮೇಲೆ ಬ್ಲಾಕ್, ಬ್ಲೂ ಮತ್ತೆ ಆರೆಂಜ್, ಸರಿಯಲ್ಲ? ಸೊ ಪಿಂಕ್ ಮತ್ತೆ ಬ್ಲೂ ಆಪೋಸಿಟ್ ಇದ್ರೆ, ಯೆಲ್ಲೋ ಮತ್ತೆ ಆರೆಂಜ್ ಆಪೋಸಿಟ್ ಇದ್ರೆ ಬಿಟ್ಟು ಹೋಗಿರೋ ಕಲರ್ ಯಾವ್ದು? ಪಿಂಕ್ ಇದೆ, ಯೆಲ್ಲೋ ಇದೆ, ಬಿಟ್ಟು ಹೋಗಿರೋ ಕಲರ್ ಗ್ರೀನ್. ಗ್ರೀನ್ ಮೂರನೇ dice ಅಲ್ಲಿ ಇದೆ. ಸೊ ಇವಾಗ ಮೂರನೇ dice ಕೊಟ್ಟಿಲ್ಲ ಅಂದ್ರೆ ನಮ್ಗೆ ಬಿಟ್ಟು ಹೋಗಿರೋ ಕಲರ್ ಯಾವ್ದಂತ ಗೊತ್ತಾಗ್ತಿರ್ಲಿಲ್ಲ ಅಲ್ಲ? ಸೊ ಬಿಟ್ಟು ಹೋಗಿರೋ ಕಲರ್ ನ ಕಂಡಿಡಿಯಕ್ಕೆ ನಮ್ಗೆ ಮೂರನೇ dice ಅನ್ನ ಕೊಟ್ಟಿದ್ದಾರೆ. ಸೊ ಆ dice ಇದು, ಸರಿ ಅಲ್ಲ? ಸೊ ಬ್ಲಾಕ್ ಆಪೋಸಿಟ್ ಏನಿರ್ಬೇಕು? ಗ್ರೀನ್ ಇರ್ಬೇಕು. ಅರ್ಥ ಆಯ್ತಾ? ಓಕೆ, ನೆಕ್ಸ್ಟ್ ಪ್ರಶ್ನೆ ನೋಡಿ. Three positions of the same dice are given. Observe the following diagram and find how many dots are there on the dice face opposite to six dots. So ಆರು ಡಾಟ್ಸ್ ಇರುವ ಮುಖದ ವಿರುದ್ಧ ಮುಖ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವುದು ಇದು? ಆರು ಮುಖ ಇದೆಯಾ ಇಲ್ಲಿ? ಇಲ್ಲಿ ಆರು ಮುಖ ಇದೆ. ಸೊ ಇದೆರಡನ್ನೂ ಬರ್ಕೊಳ್ಳೋಣ, ನಮ್ಗೆ ಗೊತ್ತಾಗುತ್ತೆ. ಸೊ ಇದೆರಡಕ್ಕೂ ಫೈವ್ ಫೈವ್ ಕಾಮನ್ ಇದೆ ನೋಡಿ, ಐದು ಐದು ಕಾಮನ್ ಇದೆ. ಸೊ ಇಲ್ಲಿಂದ ಕ್ಲಾಕ್ ವೈಸ್ ಹೋದ್ರೆ, ಹೀಗ್ ಕ್ಲಾಕ್ ವೈಸ್ ಹೋದ್ರೆ ಏನಾಗುತ್ತೆ? ಫೈವ್ ಫೋರ್ ಟೂ, ಆಮೇಲೆ ಫೈವ್ ಒನ್ ತ್ರೀ. ಸೊ ಇದೆರಡು ಆಪೋಸಿಟ್ ಇದ್ರೆ, ಇದೆರಡು ಆಪೋಸಿಟ್ ಇದ್ರೆ ಮಿಕ್ಕಿರೋ ನಂಬರ್ ಯಾವುದು? ಸಿಕ್ಸ್. ಅದು ಫೈವ್ ಗೆ ಆಪೋಸಿಟ್ ಇರ್ಬೇಕು. ಸೊ ಸಿಕ್ಸ್ ಫೇಸ್ ಗೆ ಆಪೋಸಿಟ್ ಇರೋ ನಂಬರ್ ಯಾವುದು? ಫೈವ್. ತುಂಬಾ ಈಸಿ. ಕ್ಲಾಕ್ ವೈಸ್ ರೂಲ್ ಅರ್ಥ ಮಾಡ್ಕೊಂಡ್ರೆ ಎಲ್ಲ opposite face ನ dice ಕ್ವೆಶನ್ಸ್ ನ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಓಕೆ, ನೋಡಿ, four positions of the same dice are given. Which of the following is opposite to five? So ಅದೇ ಪ್ರಶ್ನೆನ ಬೇರೆ ಬೇರೆ ಫಾರ್ಮ್ ಅಲ್ಲಿ ಬೇರೆ ಬೇರೆ ತರದಲ್ಲಿ ಕೊಡ್ತಿದ್ದಾರೆ, ಸರಿ ಅಲ್ಲ? ಸೊ ಫೈವ್ ಎಲ್ಲಿದೆ? ಇದು ಎರಡರಲ್ಲೂ ಇದೆ ನೋಡಿ ಫೈವ್. ಸೊ ಫೈವ್ ಇಂದ ಕ್ಲಾಕ್ ವೈಸ್ ಹೋದ್ರೆ ಇಲ್ಲಿ ಇಲ್ಲಿ ಫೈವ್ ಇಂದ ಕ್ಲಾಕ್ ವೈಸ್ ಹೋದ್ರೆ ಏನ್ ಬರುತ್ತೆ? ಫೈವ್ ತ್ರೀ ಒನ್, ಇಲ್ಲಿ five four three. So one three, ಹ್ಮ್ ಇಲ್ಲಿ ನೋಡಿ, ಇಲ್ಲಿ ಏನಾಗ್ತಿದೆ? ತ್ರೀಗೆನೆ ಫೋರ್ ಆಪೋಸಿಟ್ ಇದೆ, ಇಲ್ಲಿ ಒನ್ಗೆ ತ್ರೀ ಆಪೋಸಿಟ್ ಇದೆ, ಸರಿ ಅಲ್ಲ? ಸೊ ನಾವು ತಗೊಂಡಿರೋ dice ತ್ರೀ ತ್ರೀ ಸೇಮ್ ಇದೆ, ಆಮೇಲೆ ಫೈವ್ ಫೈವ್ ಸೇಮ್ ಇದೆ, ಸರಿ ಅಲ್ಲ? ಸೊ opposite faces ಯಾವ್ದಿರ್ಬೇಕು? ನಾನು ಆಗ್ಲೇ ರೂಲ್ ಹೇಳಿದ್ನಲ್ಲ, ಎರಡು ಮುಖಗಳು ಒಂದೇ ಇದ್ರೆ ಮಿಕ್ಕಿರೋ ಎರಡು ಮುಖ ಒನ್ ಮತ್ತೆ ಫೋರ್ ಏನಾಗ್ಬೇಕು? ಒನ್ ಫೋರ್ ಆಪೋಸಿಟ್ ಆಗಿರ್ಬೇಕು, ಸರಿ ಅಲ್ಲ? ಸೊ ಇದರಿಂದ ಏನ್ ಗೊತ್ತಾಯ್ತು? ಒನ್ ಫೋರ್ ಆಪೋಸಿಟ್ ಅಂತ ಗೊತ್ತಾಯ್ತು. ಈಗ ಇದನ್ನ ಮತ್ತೆ ಇದನ್ನ ತಗೊಂಡ್ರೆ ಏನ್ ಗೊತ್ತಾಗುತ್ತೆ? ಇಲ್ಲೇನಿದೆ? ತ್ರೀ ಟೂ, ಇಲ್ಲೂ ಕೂಡ ತ್ರೀ ಟೂ ಕಾಮನ್ ಇದೆ. ಇದರಿಂದ ನೀವೇನ್ ಗೊತ್ತಾಗ್ತಿದೆ? ಒನ್ ಫೋರ್ ಆಪೋಸಿಟ್ ಇದೆ ಅಂತ ಗೊತ್ತಾಗ್ತಿದೆ. ಸೊ ಬೇರೆ dice ಅನ್ನ ತಗೊಳ್ಳೋಣ, ಇದೆರಡನ್ನ ತಗೊಳ್ಳೋಣ. ಇದ್ರಲ್ಲಿ ಏನಾಗ್ತಿದೆ ನೋಡಿ, ತ್ರೀ ತ್ರೀ ಸೇಮ್ ಇದೆ, ಒನ್ ಒನ್ ಸೇಮ್ ಇದೆ, ಮಿಕ್ಕಿರೋದು ಯಾವ್ದು? ಎರಡ್ ಮುಖ, ಟೂ ಮತ್ತೆ ಫೈವ್. ಸೊ ಟೂ ಮತ್ತೆ ಫೈವ್ ಏನಾಗ್ಬೇಕು? ಆಪೋಸಿಟ್ ಆಗ್ಬೇಕು, ಸರಿ ಅಲ್ಲ? ಸೊ ಈಗ ಫೈವ್ ಗೆ ಆಪೋಸಿಟ್ ಯಾವ್ದು? ಟೂ ಅಂತ ಆನ್ಸರ್ ಬಂತು, ಸರಿ ಅಲ್ಲ? ಈಗ ಉಳ್ದಿರೋ ಎರಡು ಮುಖಗಳು ಯಾವುವು? ಉಳ್ದಿರೋ ಎರಡು ಮುಖಗಳು ತ್ರೀ ಮತ್ತೆ ಸಿಕ್ಸ್. ಸೊ ತ್ರೀ ಮತ್ತೆ ಸಿಕ್ಸ್ ಆಪೋಸಿಟ್ ಆಗಿರ್ಬೇಕು. ಸೊ ಎಲ್ಲ ಆಪೋಸಿಟ್ಸ್ ಕಂಡುಹಿಡಿಬೋದು. ಓಕೆ, ನೆಕ್ಸ್ಟ್ ಪ್ರಶ್ನೆ. ಹಾ, ಇದು ಓಪನ್ dice, ಇದು ತೆರೆದ dice. Dice ನ ಎಲ್ಲ ಎಡ್ಜ್ ಅಲ್ಲಿ ಕಟ್ ಮಾಡಿ ಓಪನ್ ಮಾಡಿದ್ರೆ ಈ ತರ ಪ್ರಶ್ನೆ ಬರುತ್ತೆ. ಸೊ ಈ ತರ ಪ್ರಶ್ನೆಗೆ ಕೂಡ ಒಂದ್ ರೂಲ್ ಇದೆ. ಏನ್ ರೂಲ್ ಅದು? ಸೈ ಅಕ್ಕಪಕ್ಕ ಇರೋ ನಂಬರ್ಸ್ ಯಾವತ್ತು opposite faces ಆಗಿರಕ್ಕೆ ಸಾಧ್ಯನೇ ಇಲ್ಲ, ಅದು ಅಡ್ಜಸೆಂಟ್ ಆಗಿರ್ಬೇಕು. ಮತ್ತೆ ಒಂದ್ ಬಿಟ್ಟು ಒಂದಿರೋ ಮುಖ ಆಲ್ಟರ್ನೇಟ್ ಫೇಸಸ್ ಏನಾಗಿರ್ಬೇಕು? ಆಪೋಸಿಟ್ ಆಗಿರ್ಬೇಕು. ಸೊ ಸಿಕ್ಸ್ ಮತ್ತೆ ಫೋರ್ ಏನಾಗುತ್ತೆ ಇಲ್ಲಿ? opposite faces ಆಗುತ್ತೆ. ಟೂ ಮತ್ತೆ ತ್ರೀ ಏನಾಗುತ್ತೆ? opposite faces ಆಗುತ್ತೆ. ಬಿಟ್ಟೋಗಿರೋ ಎರಡು ಮುಖಗಳು ಕೂಡ ಆಪೋಸಿಟ್ ಆಗಿರ್ಬೇಕು, ಸರಿನಾ? ಸೊ ಆಪೋಸಿಟ್ ಟು ಸಿಕ್ಸ್ ಯಾವ್ದಿದೆ ಇಲ್ಲಿ? ಫೋರ್ ಆನ್ಸರ್ ಬರುತ್ತೆ. ಇಲ್ಲಿ ನೋಡಿ, in the following dice form how many dots are there on the dice faces opposite to the four dots? ನಾಲ್ಕು ಡಾಟ್ಸ್ ಇರೋ dice ನ ಆಪೋಸಿಟ್ ಯಾವುದು ಅಂತ ಕೇಳಿದ್ದಾರೆ. ಸೊ ಒಂದ್ ಬಿಟ್ಟು ಒಂದ್ ನೋಡ್ಬೇಕಾ? ಇದು ಇದು ಆಪೋಸಿಟ್ ಇರುತ್ತೆ, ಇದು ಇದು ಆಪೋಸಿಟ್ ಇರುತ್ತೆ, ಮಿಕ್ಕಿರೋ ಎರಡು ಮುಖಗಳು ಇದು ಇದು ಕೂಡ ಆಪೋಸಿಟ್ ಇರ್ಬೇಕು. ಸೊ ಫೋರ್ಗೆ ಆಪೋಸಿಟ್ ಯಾವುದು? Three answer. In the given dice form what will be the letter opposite to M? ಇದು ಕೂಡ ಈಸಿ. ಓ ಮತ್ತೆ ಎನ್ ಆಪೋಸಿಟ್ ಇರ್ಬೇಕು, ಕ್ಯೂ ಮತ್ತೆ ಆರ್ ಆಪೋಸಿಟ್ ಇರ್ಬೇಕು, ಎಂ ಮತ್ತೆ ಪಿ ಆಪೋಸಿಟ್ ಇರ್ಬೇಕು. ಸೊ ಎಂ ನ ಆಪೋಸಿಟ್ ಏನು? ಪಿ ಇರ್ಬೇಕು. Okay, which of the following is opposite to the sign star? ಈ ಸೈನ್ಗೆ ಆಪೋಸಿಟ್ ಯಾವುದು ಅಂತ ಕೇಳಿದ್ದಾರೆ. ಸೊ ಇಂಟು ಮತ್ತೆ ಡಿವಿಷನ್ ಸೈನ್ ಆಪೋಸಿಟ್ ಆಗಿರ್ಬೇಕು, ಮೈನಸ್ ಮತ್ತೆ ಪ್ಲಸ್ ಆಪೋಸಿಟ್ ಆಗಿರ್ಬೇಕು. ಸೊ ಸ್ಟಾರ್ ಏನ್ ಆಪೋಸಿಟ್ ಆಗಿರ್ಬೇಕು? ಈಕ್ವಲ್ ಟು ಆಪೋಸಿಟ್ ಆಗಿರ್ಬೇಕು. ಹಾ, ಇಲ್ಲಿ ನೋಡಿ, ಇದು ನಾರ್ಮಲ್ dice ತರ ಇಲ್ಲ. ಇದೇನಾಗ್ತಿದೆ, ಹೀಗ್ ಮಡ್ಚಿ ಹೀಗ್ ಈ ಕಡೆ ಮಡ್ಚಿದ್ರೆ ಮೇಲೆ ಏನಾಗುತ್ತೆ, ಪಿರಮಿಡ್ ತರ ಒಂದ್ ಶೇಪ್ ಬರುತ್ತೆ, ಸರಿ ಅಲ್ಲ? ಟ್ರಯಾಂಗಲ್ ಪಿರಮಿಡ್ ತರ ಶೇಪ್ ಬರುತ್ತೆ. ಸೊ ಟೆನ್ ಗೆ ಆಪೋಸಿಟ್ ಈ ಎಲ್ಲಾ ಸಿಂಬಲ್ಸ್ ಬರುತ್ತಲ್ಲ ಮೇಲೆ, ಎಲ್ಲಾ ಸಿಂಬಲ್ಸ್ ಟೆನ್ ಗೆ ಆಪೋಸಿಟ್ ಆಗ್ಬೇಕು. ಸೊ ಆನ್ಸರ್ ಏನಾಗುತ್ತೆ, ಟೆನ್ ಗೆ ಆಪೋಸಿಟ್ ಯಾವ್ದಂತ ಕೇಳಿದ್ದಾರೆ. ಯಾವ್ದು ಆಪೋಸಿಟ್ ಟೆನ್ ಗೆ? ಪ್ಲಸ್ ಮೈನಸ್ ಇಂಟು ಡಿವಿಷನ್ ಎಲ್ಲಾನು ಆಪೋಸಿಟ್ ಆಗುತ್ತೆ. Plus minus into division, D ಸರಿಯಾದ ಉತ್ತರ. ಸಿ ಅಲ್ಲಿ ಫಿಫ್ಟಿ ಕೂಡ ಕೊಟ್ಟಿದ್ದಾರೆ, ಇದಕ್ಕೆ ತಪ್ಪು, ಇದು ತಪ್ಪು, ಇದು ತಪ್ಪು. Okay, identify the correct dice for the given figure. So ಈ ಕೊಟ್ಟಿರುವ ಚಿತ್ರದಲ್ಲಿ ಚಿತ್ರನ ಮುಚ್ಚಿದ್ರೆ ಯಾವ ತರ dice ಬರುತ್ತೆ ಅಂತ ಪ್ರಶ್ನೆ. ಸೊ ಇಲ್ಲಿ ಏನಾಗ್ಬೇಕು, ಎನ್ ಮತ್ತೆ ಕ್ಯೂ ಆಪೋಸಿಟ್ ಇರ್ಬೇಕಾ? ಎನ್ ಕ್ಯೂ ಆಪೋಸಿಟ್ ಇರ್ಬೇಕು. ಆಪೋಸಿಟ್ ಇದ್ರೆ ಏನಾಗುತ್ತೆ, ಒಂದೇ ಚಿತ್ರದಲ್ಲಿ ಕಾಣ್ಬಾರ್ದು. ಈ ಎನ್ ಕ್ಯೂ ಒಂದೇ ಚಿತ್ರದಲ್ಲಿ ಕಾಣೋದು ಡಿಲೀಟ್ ಆಗುತ್ತೆ, ಎಲಿಮಿನೇಟ್ ಆಗುತ್ತೆ, ಅದು ಆಪ್ಷನ್ ಸರಿ ಇರೋದಿಲ್ಲ. ಇಲ್ಲಿ ನೋಡಿ, ಎನ್ ಕ್ಯೂ ಒಂದೇ ಕಡೆ ಕಾಣಿಸ್ತಿದೆ, ಒಂದೇ ಚಿತ್ರದಲ್ಲಿ ಕಾಣಿಸ್ತಿದೆ. ಸೊ ಆಪ್ಷನ್ ಬಿ ಸರಿ ಇರಲ್ಲ. ಎನ್ ಕ್ಯೂ ಬೇರೆ ಎಲ್ಲಾದ್ರೂ ಕಾಣಿಸ್ತಿದ್ಯಾ? ಇಲ್ಲ. ನೆಕ್ಸ್ಟ್ ಏನಾಗ್ಬೇಕು? M O opposite, M O ಎಲ್ಲಾದ್ರೂ ಕಾಣಿಸಿದ್ರೆ ಅದು ಕೂಡ ಎಲಿಮಿನೇಟ್ ಆಗುತ್ತೆ. ಇಲ್ಲಿ ನೋಡಿ, ಎಂ ಒ ಕಾಣಿಸ್ತಿದೆ, ಸೊ ಎ ಕೂಡ ತಪ್ಪು. ಆಮೇಲೆ ಪಿ ಆರ್ ಎಲ್ಲಾದ್ರೂ ಕಾಣಿಸಿದ್ರೆ ಅದು ಕೂಡ ತಪ್ಪಾಗುತ್ತೆ, ಯಾಕಂದ್ರೆ ಅದು ಕೂಡ opposite faces, adjacent side face ಇರಬಾರ್ದು. So M R L sorry P R ಎಲ್ಲಾದ್ರೂ ಇದೆಯಾ? ಪಿ ಆರ್ ಪಿ ಆರ್ ನೋಡಿ ಇಲ್ಲಿ ಕಾಣಿಸ್ತಿದೆ, ಸೊ ಇದು ಕೂಡ ತಪ್ಪಾಗುತ್ತೆ. ಮಿಕ್ಕಿದ್ ಯಾವುದು? ಎನ್ ಆರ್ ಒ. ಈ dice ಅಥವಾ ಈ ದಾಳದ ಚಿತ್ರ ಆಗಿರ್ಬೋದು ಅಂತ ನಮ್ಮ ಉತ್ತರ. ಓಕೆ, ನೆಕ್ಸ್ಟ್ ಕ್ವೆಶನ್ ನೋಡಿ, identify the general dice in the given figure. ಇದ್ರಲ್ಲಿ ಜನರಲ್ dice ಯಾವ್ದು ಅಂತ ಕೇಳಿದ್ದಾರೆ. ನಾನೇನ್ ಹೇಳ್ದೆ, ಜನರಲ್ dice ಅಂದ್ರೆ ಏನಾಗಿರ್ಬೇಕು, ಯಾವ್ದಾದ್ರೂ ಎರಡು ಟೂ ಸೈಡ್ ಫೇಸಸ್, ಯಾವ್ದಾದ್ರು ಎರಡು ಪಾರ್ಶ್ವಮುಖಗಳ ಮೊತ್ತ ಸಮ್ ಟೋಟಲ್ ಏನಾಗ್ಬೇಕು, two side faces sum should be equal to seven. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಸೆವೆನ್ ಬರ್ತಿದ್ಯಾ? ಇಲ್ಲ. ಇಲ್ಲಿ ಸೆವೆನ್ ಬರ್ತಿದ್ಯಾ? ಇಲ್ಲ. ಇಲ್ಲಿ ಸೆವೆನ್ ಬರ್ತಿದ್ಯಾ? ಇಲ್ಲ. ಸೊ ಇದು ಜನರಲ್ dice ಅಲ್ಲ. ಇಲ್ಲಿ ಸೆವೆನ್ ಬರ್ತಿದ್ಯಾ? ನೋ, ನೈನ್ ಬರ್ತಿದೆ. ಇಲ್ಲಿ ಏಟ್ ಬರ್ತಿದೆ, ಇಲ್ಲಿ ಇಲ್ಲ. ಸೊ ಇದು ಅಲ್ಲ, ಇದು ಅಲ್ಲ. ಇಲ್ಲಿ ನೋಡಿ, ಇಲ್ಲಿ ಸೆವೆನ್ ಬರ್ತಿದೆ, ಸರಿ ಅಲ್ಲ? So option C general dice ಆಗಿರ್ಬೋದು. ಆಮೇಲೆ ಇಲ್ಲಿ ಸಿಕ್ಸ್ ಬರ್ತಿದೆ, ಇಲ್ಲಿ ನೈನ್ ಬರ್ತಿದೆ, ಇಲ್ಲಿ ಫೈವ್ ಬರ್ತಿದೆ. ಸೊ ಇದು ಕೂಡ ಅಲ್ಲ. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ಇಲ್ಲಿ ನೋಡಿ ಶೇಪ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಯಾವ ಕ್ವೆಶನ್ ಏನ್ ಕೊಟ್ಟಿದ್ದಾರೆ, ಈ ಎಲ್ಲ ಆಪ್ಷನ್ಗಳಲ್ಲಿ ಯಾವ ಆಪ್ಷನ್ ಸರಿ ಇಲ್ಲ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಪೇರ್ ಆಫ್ opposite faces, ವಿರುದ್ಧ ಮುಖಗಳ ಪೇರ್ ಗಳನ್ನ ಕೊಟ್ಟಿದ್ದಾರೆ. ಯಾವುದು ವಿರುದ್ಧ ಮುಖಗಳ ಮುಖದ ಪೇರ್ ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಟ್ರಯಾಂಗಲ್ ಮತ್ತೆ ಸರ್ಕಲ್ ವಿರುದ್ಧ ಮುಖ ಆಗಿರ್ಬೇಕು. ಸೊ ಟ್ರಯಾಂಗಲ್ ಮತ್ತೆ ಸರ್ಕಲ್ ಇಲ್ಲಿದೆ, ಅದು ವಿರುದ್ಧ ಮುಖದ ಪೇರ್, ಅದು ಸರಿ. ಆಮೇಲೆ ಪ್ಯಾರಲೋಗ್ರಾಮ್ ಮತ್ತೆ ರಾಂಬಸ್ ವಿರುದ್ಧ ಮುಖಗಳಾಗಿರ್ಬೇಕು. ಇಲ್ಲಿ ಕೊಟ್ಟಿದ್ದಾರೆ ಪ್ಯಾರಲೋಗ್ರಾಮ್ ಮತ್ತೆ ಮತ್ತೆ ರಾಂಬಸ್. ಆಮೇಲೆ ಮಿಕ್ಕಿರೋ ಎರಡು ಈ ತರ ಇರೋ ಟ್ರಯಾಂಗಲ್ ಮತ್ತೆ ಹೆಕ್ಸಗಾನ್, ರೈಟ್ ಟ್ರಯಾಂಗಲ್ ಮತ್ತೆ ಹೆಕ್ಸಗಾನ್ opposite faces ಆಗಿರ್ಬೇಕು. ಸೊ ಅದು ಬಿ ಅಲ್ಲಿ ಕೊಟ್ಟಿದ್ದಾರೆ. ಉಳ್ದಿದ್ ಯಾವುದು? ಸರ್ಕಲ್ ಮತ್ತೆ ಪ್ಯಾರಲೋಗ್ರಾಮ್, ಸರಿ ಅಲ್ಲ? ಇದೆರಡು ಒಂದಕ್ಕೊಂದು ಅಂಟ್ಕೊಂಡಿದೆ, ಸರಿ ಅಲ್ಲ? ಹಾಗಿದ್ರೆ ಅದು ವಿರುದ್ಧ ಮುಖ ಆಗಿರಕ್ಕೆ ಸಾಧ್ಯ ಇಲ್ಲ. ಸೊ ಆಪ್ಷನ್ ಡಿ ತಪ್ಪು. ಆಪ್ಷನ್ ಡಿ ಅಲ್ಲಿ ಝೀರೋ ಮತ್ತೆ ಪ್ಯಾರಲೋಗ್ರಾಮ್ ವಿರುದ್ಧ ಮುಖ ಅಲ್ಲ, ಅದಕ್ಕೆ ಅದು ಸರಿಯಾದ ಉತ್ತರ. ಇಲ್ಲಿ ರಾಂಗ್ ಪೇರ್ ಅನ್ನ ಕಂಡುಹಿಡಿಬೇಕು, ಅದಕ್ಕೆ ಡಿ ಸರಿಯಾದ ಉತ್ತರ.
ನೆಕ್ಸ್ಟ್ ಕ್ವೆಶನ್ ನೋಡಿ. Two positions of the same dice are given below. Identify the right pair of opposite faces. So ಇಲ್ಲಿ ಕ್ಲಾಕ್ ವೈಸ್ ರೂಲ್ ಮತ್ತೆ ಯೂಸ್ ಮಾಡ್ಬೋದಾ? ಸಿಕ್ಸ್ ಇಂದ ಹೋದ್ರೆ ಸಿಕ್ಸ್ ಫೋರ್ ಒನ್, ಆಮೇಲೆ ಸಿಕ್ಸ್ ಇಂದ ಮತ್ತೆ ಹೋದ್ರೆ ಸಿಕ್ಸ್ ತ್ರೀ. ಸೊ ಒನ್ ಮತ್ತೆ ಟೂ opposite faces ಇಲ್ಲಿದೆ, ಫೋರ್ ಮತ್ತೆ ತ್ರೀ opposite faces ಇಲ್ಲಿದೆ, ಮಿಕ್ಕಿರೋ ನಂಬರ್ ಫೈವ್, ಫೈವ್ ಮತ್ತೆ ಸಿಕ್ಸ್ opposite faces ಸೊ ಇಲ್ಲಿದೆ. ಸೊ ಆಪ್ಷನ್ ಎ ಸರಿಯಾದ ಉತ್ತರ. ಬೇರೆ ಯಾವ ಕಡೆ ಆದ್ರೂ ಅದೇ ಅದೇ ತರ ಕೊಟ್ಟಿದಾರಾ? ಇಲ್ಲ, ಬೇರೆ ಎಲ್ಲ ಆಪ್ಷನ್ ತಪ್ಪು ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂತೀನಿ dice ನ ಮೇಲಿನ ವಿರುದ್ಧ ಮುಖಗಳ ಪ್ರಶ್ನೆ. ಸೊ ಏನಾದ್ರೂ ಡೌಟ್ಸ್ ಬಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನ್ ಆದಷ್ಟು ಸಾಲ್ವ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಎಲ್ಲಾರ್ಗೂ thank you, ನಮಸ್ಕಾರ.